ವಿಡಿಯೋ ಮಾಡ್ರಿ.
ಬರ್ರಿ, ಹೊಡಿ ಬರ್ರಿ ಸರ್, ನಿಮ್ಗೆ ಯಾರು ಬೇಡ ಅಂತ.
ಮೊನ್ನೆ ಅವತ್ತು ಯಾಕ ಬ್ಯಾರೆ ಫೋಟೋ ಇಟ್ರಿ.
ಬರ್ರಿ ಸರ್, ಬರ್ರಿ ಬರ್ರಿ. ಈಗ ಐತಲ್ಲ ಸರ, ನೀನ್ ಬಿಡಂಗಿಲ್ಲ, ನೀವು ಚೂರು ಹಿಡ್ಕೋಬೇಕು, ಹಿಂಗ್ ಹಿಡ್ಕೊ.
ಎಲ್ಲಿನೂ ಹಿಡ್ಕೋಬೇಕು.
ಹಾ, ಹಿಡ್ಕೋಬೇಕು, ಎತ್ತಿ ಹಿಡ್ಕೋಬೇಕು, ಜಾಸ್ತಿ ಗಾಳಿ ಬರುತ್ತೆ. ನೀರು ಬರ್ತೈತಿ, ಸುಮ್ಮನೆ ಬಿಡ್ರಿ. ಒಂಚೂರು ಎತ್ತಿ ಕೊಡ್ರಿ, ಒಂಚೂರು ಅಷ್ಟೇ. ಹಾ,
ನಮಸ್ಕಾರ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ, ಇವರು ಪಿ ಯು ಕಾಲೇಜ್ ಶಿಕ್ಷಕರು. ಇವರು ಇವರು ಒಂದು ದಿವಸನೂ ಹೊಡೆದಿಲ್ಲ, ಇವತ್ತು ಹೊಡಿತೀನಂತ ಬಂದು ಹೊಡಿತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಹೊಡಿತಾ ಇದ್ದಾರೆ. First time super.
ಒಂಚೂರು ಲೋಡ್ ಕೊಡ್ರಿ ಸರ, ಒಂಚೂರು ಲೋಡ್ ಕೊಟ್ರೆ ಅದು ಆರಾಮ್ ಹೋಗ್ತೈತೆ. ಹಾ, ಅವಾಗ ಒಂಚೂರು ಎತ್ ಕೊಡ್ರಿ ಅಷ್ಟೇ. ಹಾ, ಅಷ್ಟೇ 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 ಅಷ್ಟೇ, ಆರಾಮಾಗಿ ಹೊಡೀರಿ. ನೀವು ಪೂರ ಎತ್ ಕೊಟ್ರೆ ಅದು ಓಡಾಬಿಡುತ್ತೆ, ಮತ್ತೆ ಅದ್ರಿಂದ ನೀವು ಓಡ್ಬೇಕು. ಬಿಟ್ಟು ಬಿಡ್ರಿ, ಬಿಟ್ರಿ, ಕೈ ಬಿಡ್ರಿ ನೆಲತ್ತ. ಏ, ಆ ನಮೂನಿ ಕಷ್ಟ ಬೀಳ್ಬೇಡ್ರಿ ಸರ್ ನೀವು.
ನೋಡಿದ್ರಲ್ವಾ, ಇಷ್ಟೊಂದು ಕಷ್ಟ ಬೀಳೋ ಅಗತ್ಯತೆ ಇಲ್ಲ. ನೀವು ಸ್ವಲ್ಪ ಒಂದು ಎರಡು ಮೂರು ದಿವಸ ಸರ್ವಿಸ್ ಆದರೆ, ನಿಮ್ಮ ಕೈಯಲ್ಲಿ ಮಷಿನ್ ಆಡಿದ್ರೆ ನಿಮ್ಗೆ ಅದ್ರ ಜಡ್ಜ್ಮೆಂಟ್ ಸಿಗುತ್ತೆ. ಇದು ಯಾವ ಥರ ಹೊರಳುತ್ತೆ, ಏನು ಮಾಡುತ್ತೆ, ಏನಿಲ್ಲ ಅಂತ ಅದ್ರ ಬ್ಯಾಲೆನ್ಸ್ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಎರಡರಿಂದ ಮೂರು ದಿವಸದಲ್ಲಿ ನೀವು ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ದಂಗೆ ಮೆಕ್ಕೆಜೋಳ, ಸಜ್ಜೆ ಈ ಥರ ಬೆಳೆಗಳಲ್ಲಿ ಹೊಡಿಬೋದು.
ಹೊಸಂಬರ್ರಿ ಸರ. ಹಾ, ಚಾ ಮಲ್ಲೆ ಅನ್ಬೇಕು ಸರ್ ನೀವಾಗ.
ಏನ್ ಹೇಳ್ತಿಲ್ಲಲ್ರಿ.